ನಮಸ್ಕಾರ ಬಾಸು, ನಾನು ನಿಮ್ಮ constant kannadiga. Tumkur bus ಸ್ಟ್ಯಾಂಡ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಹೊಸ ಬಸ್ ಸ್ಟ್ಯಾಂಡು ಹೆಂಗಿದೆ ನೋಡೋಣ ಬನ್ನಿ. ಸ್ಟ್ಯಾಂಡ್ನ ಡೆಮಾಲಿಷ್ ಮಾಡಿದ್ದು 2019ರಲ್ಲಿ. 19, this is 2024. ಇಷ್ಟು ದಿನ ಟೈಮ್ ಹಿಡೀತು ಈ ಬಸ್ ಸ್ಟ್ಯಾಂಡ್ನ ಎಕ್ಸ್ಪ್ಲೋರ್ ಒಂದು ಕಟ್ಟಿ ಮುಗಿಸೋದಕ್ಕೆ. ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಇದನ್ನು ಕಟ್ಟಿದಂಥ ಇಂಜಿನಿಯರ್ಗಳ ನೇಮ್ ಇದೆ. ಶಂಕುಸ್ಥಾಪನೆ ಮಾಡಿದ್ದವರು, ಶಂಕುಸ್ಥಾಪನೆ ಮಾನ್ಯ ಉಪಮುಖ್ಯಮಂತ್ರಿಗಳು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು. ಅದನ್ನು ಉದ್ಘಾಟನೆ ಮಾಡಿದವರು ಕೂಡ ಅವರೇನೆ ಇದೆ. ಅದು ಉದ್ಘಾಟನೆ ಮಾಡಿದವರು CM Siddaramaiah ಮುಖ್ಯಮಂತ್ರಿಗಳು. ಅವ್ರ ಜೊತೆ ಪರಮೇಶ್ವರ್ ಸಾಹೇಬರು, KN Rajanna, Ramalinga Reddy, so ಇವರೆಲ್ಲ ಇದೆ. ಇದನ್ನು ಕಟ್ಟಿದಂಥ ಇಂಜಿನಿಯರ್ಗಳು, ಕಾರ್ಮಿಕರು, ಅವ್ರಿಗೆಲ್ಲ ಒಂದು ಬಿಗ್ ಸೆಲ್ಯೂಟು. ಸೊ ಇಷ್ಟು ದಿನ ಟೈಮ್ ತೊಗೊಂಡು ಸಖತ್ ಒಳ್ಳೆ ಬಸ್ ಸ್ಟ್ಯಾಂಡ್ನ ರೆಡಿ ಮಾಡಿ ಕೊಟ್ಟಿದ್ದಾರೆ ಸಾರ್ವಜನಿಕರ ಉಪಯೋಗಕ್ಕೆ ಸ್ಮಾರ್ಟ್ ಸಿಟಿ ಲಿಮಿಟೆಡ್ನವರು ಮತ್ತು KSRTCನವರು. ಗುರು, ಇದು ನಮ್ಮ ತುಮಕೂರಿನ ನ್ಯೂ ಬಸ್ ಸ್ಟ್ಯಾಂಡು. ಹಳೆ ಬಸ್ ಸ್ಟ್ಯಾಂಡ್ಗೂ ಈ ಬಸ್ ಸ್ಟ್ಯಾಂಡ್ಗೂ ಸಖತ್ ಡಿಫ್ರೆನ್ಸ್ ಇದೆ. ಸೊ ನೋಡೋಣ ಬನ್ನಿ ಹೆಂಗೆ ಹೆಂಗಿದೆ ಪ್ಲಾಟ್ಫಾರ್ಮ್ಸು. ಇಲ್ಲಿ ಕೆಳಗಡೆ ಹೋದರೆ ಗುರು, ಇದು underground full parking area. ಸಖತ್ ಸ್ಪೇಸ್ ಅಂತೂ ಇದೆ. ಅಂಡರ್ಗ್ರೌಂಡ್ ಪಾರ್ಕಿಂಗ್ ಫುಲ್ಲು ಸಖತ್ ಸ್ಪೇಸ್ ಇದೆ. ಇಲ್ಲಿಂದ ಹೋದರೆ ಗ್ರೌಂಡ್ ಫ್ಲೋರಲ್ಲೇ ಸಿಗೋದು ನಮಗೆ city bus service, city bus stand ಮತ್ತು ಬೆಂಗಳೂರು ಸ್ಟ್ಯಾಂಡು. ಗುರು, ನಿಮಗೆ ಪ್ಲಾಟ್ಫಾರ್ಮ್ 1, 2, 3, 4 ಬೆಂಗಳೂರು ಸ್ಟ್ಯಾಂಡೇನೆ. ಸೊ ಫಸ್ಟ್ ಎಂಟ್ರೆನ್ಸ್ ಆಗ್ತಿದ್ದಂಗೆ ಸಿಗೋದೇ ಅದೇ ಪ್ಲಾಟ್ಫಾರ್ಮು. So Bengaluru stand 1, 2, 3, 4. ಅಣ್ಣ, ಹಾಂ, ಮೀಡಿಯಾ, ಸೋಷಿಯಲ್ ಮೀಡಿಯಾ ಅಣ್ಣ, ಯೂಟ್ಯೂಬ್ ಚಾನಲ್ constant kannadiga ಅಂತ ಹೇಳಣ್ಣ, ಹೇಳಿ ಗುರು. ಅವರು ಯಾವ್ದ್ರು ಅಂದರು, ನಾನು ಮೀಡಿಯಾ ಅಂದೆ. ಯಾವ media? Social media, YouTube channel constant kannadiga ಅಂತ. 3 ಮತ್ತು 4 ಜಾಗ ಎಲ್ಲ ಇದು ಮಾಡು. 3 ಮತ್ತು 4 ನಮ್ಮ ಬೆಂಗಳೂರು ಸ್ಟ್ಯಾಂಡೇನೆ.
ಗುರು, ನಮ್ಮ ಸಿಟಿ ಬಸ್ ಸರ್ವಿಸ್ ಕಡೆ ಬಂದರೆ 8ನೇ ಪ್ಲಾಟ್ಫಾರ್ಮ್ ಬಂದು ಕ್ಯಾಸಂದ್ರ, ಅರಳೂರು. ಇನ್ನು 9ಕ್ಕೆ ಹೋದರೆ ಗೂಳರ್ವೆ, ಕಿತ್ಗಾನಹಳ್ಳಿ, ಶೆಟ್ಟಿಹಳ್ಳಿ, ಪಾಲಸಂದ್ರ. ಸೊ ಇದು 9ನೇ ಪ್ಲಾಟ್ಫಾರ್ಮು. ಅಲ್ಲಿಂದ 10ನೇ ಪ್ಲಾಟ್ಫಾರ್ಮು ಇದು ಗೂಳೂರು, ಕಂಬದನಹಳ್ಳಿ, ಮಳ್ಳೂರು ದಿಣ್ಣೆ. ಇದು 9, 10 ನಮ್ಮ ಸಿಟಿ ಬಸ್ ಸರ್ವೀಸು. ಗುರು, ಇನ್ನು 11ನೇ ಪ್ಲಾಟ್ಫಾರ್ಮಿಗೆ ಬಂದರೆ ಇದು 11ನೇ ಪ್ಲಾಟ್ಫಾರ್ಮು ಹೆಗ್ಗೇರೆ, ಮಲ್ಲಸಂದ್ರ, ಕೊತ್ತೇಹಳ್ಳಿ, ಪಾಳ್ಯ, ಬಣ್ಣಮ್ಮನ ದೇವಸ್ಥಾನ. ಒಂದು 12ನೇ ಪ್ಲಾಟ್ಫಾರ್ಮ್ ಬಂದು ಊರ್ಕೆರೆ, ಬೆಳಗುಂಬ, ದೇವರಾಯನದುರ್ಗ, ದಿಬ್ಬೂರು. ಇಲ್ಲಿಂದ ಮೇಲ್ಗಡೆ ಇರೋದೇ ಬೇರೆ ಸಿಟೀಸ್ಗೆ ಹೋಗೋ ಪ್ಲಾಟ್ಫಾರ್ಮು, ಅದನ್ನು ತೋರಿಸ್ತೀನಿ. ಸೊ ಸೇಮ್ ಹಳೇ ಬಸ್ ಸ್ಟ್ಯಾಂಡ್ ಸ್ಟ್ರಕ್ಚರ್ ಏನಿತ್ತು ಸೇಮ್ ಇದು ಮೇಲ್ಗಡೆ ಪ್ಲಾಟ್ಫಾರ್ಮ್ದು ಸೇಮ್ ಅದೇ ಥರನೇ, ಏನು ಚೇಂಜ್ ಆಗಿಲ್ಲ. ಬಟ್ ಒಂದೆರಡು ಪ್ಲಾಟ್ಫಾರ್ಮ್ ಚೇಂಜ್ ಆಗಿದೆ ಅಷ್ಟೇ. ಇದು ಸೇಮ್ ಕೆಳಗಡೆ ಇತ್ತು. ನಾವು PUCಗೆಲ್ಲ ಬರಬೇಕಾದ್ರೆ ಬಸ್ ಸ್ಟ್ಯಾಂಡು ಸೇಮ್ ಹಿಂಗೆ ಇತ್ತು ಹಳೆ ಬಸ್ ಸ್ಟ್ಯಾಂಡು. ಗುರು, ಬಸ್ ಸ್ಟ್ಯಾಂಡು ಎಷ್ಟು ನೀಟಾಗಿ ಕಟ್ಟಿದ್ದಾರೆ, ಎಷ್ಟು ಕ್ಲೀನಾಗಿ ಸ್ಟ್ರಕ್ಚರ್ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಹೇಳ್ಬೇಕಾಗಿರೋ ವಿಷಯ, ಕನ್ನಡಕ್ಕೆ ಇಲ್ಲಿ ಮೊದಲ ಆದ್ಯತೆ. ಯಾವುದೇ ಪ್ಲಾಟ್ಫಾರ್ಮ್ ಆಗಿರಲಿ ಇನ್ನೊಂದಾಗಿರಲಿ, ಮೊದಲನೇ ಭಾಷೆ ಆಗಿ ಕನ್ನಡ ಬಳಸಿರೋದು ನಮಗೆ ಖುಷಿನೇ. ಸೊ ಇನ್ನೊಂದು ಎಸ್ಕ್ಯುಲೇಟರ್ ಇದೆ, ಲಿಫ್ಟ್ ಇದೆ. ಸೀನಿಯರ್ ಸಿಟಿಸನ್ನು, ಹಿರಿಯ ನಾಗರಿಕರು ಅಂತ ಏನಿರ್ತಾರೆ ಅವ್ರಿಗೆ ಸಖತ್ ಯೂಸ್ಫುಲ್ಲು. ಇಷ್ಟು ಜನ ಬಸ್ ಹತ್ತಕ್ಕೆ ಬರ್ತಿದಾರೋ ಇಲ್ಲ ಬಸ್ ಸ್ಟ್ಯಾಂಡ್ ನೋಡೋಕೆ ಬರ್ತಿದಾರೋ ಅಂತ ನನಗೆ ಗೊತ್ತಾಗ್ತಿಲ್ಲ. ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಇದು ಮಧ್ಯಾಹ್ನ, ಈಗಿನ ಎಷ್ಟು ಜನ ಇರ್ತಾರೆ, ಸಂಜೆ ಅಂತೂ ನೆಕ್ಸ್ಟ್ ಲೆವೆಲ್ ಜನ, ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟೊಂದು ಜನ ಇರ್ತಾರೆ.